ನಾವೆಲ್ಲ ಯಾರಾದರೂ ಕೆಲಸಕ್ಕೆ ಬಾರದ ವ್ಯಕ್ತಿಗೆ ಹೋಗಿ ಕತ್ತೆ ಕಾಯಿ ಅಂತ ಹೇಳ್ತೇವೆ. ಆದ್ರೆ ಎಲ್ಲೊಂದು ಆಂಧ್ರ ಮೂಲದ ಕಂಪನಿ Donkey Business ಅಂತ ಕತ್ತೆ ಕಾಯಲು ಜನಕ್ಕೆ ದುಂಬಾಲು ಬಿದ್ದಿದೆ. ಏನಿದು ಸುದ್ದಿ ಅಂತೀರಾ? ಹಾಗಾದ್ರೆ ಈ ವಿಡಿಯೋವನ್ನ ನೀವು ಸಂಪೂರ್ಣವಾಗಿ ನೋಡ್ಲೇಬೇಕು. ಕತ್ತೆ ಸಾಗಾಣಿಕೆಯಿಂದ ಭಾರಿ ಲಾಭ ಗಳಿಸಬಹುದು, ಅದರ ಹಾಲಿಗೆ ದಿವ್ಯ ಔಷಧಿ ಗುಣವಿತ್ತು, ವಿಪರೀತ ಬೇಡಿಕೆ ಇದೆ ಎಂದು ಹೇಳಿ ನಂಬಿಸಿ ಜಿಲ್ಲೆಯ 200ಕ್ಕೂ ಹೆಚ್ಚು ಮುಗ್ಧ ಜನರನ್ನ ಯಾಮಾರಿಸುತ್ತಿರುವುದು ಬೆಳಕಿಗೆ ಬಂದಿದೆ. ಆಂಧ್ರಪ್ರದೇಶ ಮೂಲದ ಖಾಸಗಿ ಕಂಪನಿಯೊಂದು ಹೊಸಪೇಟೆಯಲ್ಲಿ ಶಾಖೆ ತೆರೆದಿದೆ. ಕತ್ತೆ ಸಾಕಲು ಮುಂದೆ ಬರುವವರಿಂದ 500 ರು ಬಾಂಡ್ ಪೇಪರ್ ಮೇಲೆ 3 ವರ್ಷ ಅವಧಿ ಅಗ್ರಿಮೆಂಟ್ ಮಾಡಿಸಿಕೊಳ್ಳಲಾಗುತ್ತಿದೆ. ಒಂದು ಯೂನಿಟ್ ಅಂದರೆ 3 ಲಕ್ಷ ರುಗೆ 3 ಹೆಣ್ಣು ಕತ್ತೆ ಮತ್ತು 3 ಮರಿಕತ್ತೆಗಳನ್ನ ನೀಡಲಾಗುತ್ತೆ. ಹೀಗೆ ಕೆಲವರು 2 ಯೂನಿಟ್ಗಿಂತಲೂ ಹೆಚ್ಚು ಖರೀದಿಸಿದ್ದಾರೆ ಎನ್ನಲಾಗುತ್ತಿದೆ. ಅಗ್ರಿಮೆಂಟ್ ಆದ 20 ದಿನಗಳ ಬಳಿಕ ಕಂಪನಿ ಕತ್ತೆಗಳನ್ನ ನೀಡುತ್ತದೆ. ರಾಜಸ್ಥಾನ್, ಗುಜರಾತ್ ಸೇರಿ ನಾನಾ ಕಡೆಯಿಂದ ಕತ್ತೆ ಖರೀದಿಸಿ ತರಲಾಗುತ್ತಿದೆ. ಕತ್ತೆ ಸಾಗಾಣಿಕೆ ಮಾಡುವ ರೈತರ ಬಳಿಗೆ ಕಂಪನಿಯವರೇ ಹೋಗಿ ಕತ್ತೆ ಹಾಲನ್ನ ಸಂಗ್ರಹಿಸುತ್ತಾರೆ. 3 ಕತ್ತೆಗಳು ಪ್ರತಿ ದಿನಕ್ಕೆ 1.5 ಲೀಟರ್ ಹಾಲು ಕೊಡುತ್ತವೆ. ಹೆಚ್ಚೆಂದರೆ 2 ನೀಡಬಹುದು. ಇದಕ್ಕಿಂತ ಹೆಚ್ಚಿನ ಹಾಲು ಕರೆದರೆ ಕಂಪನಿ ಅಗ್ರಿಮೆಂಟ್ ರದ್ದು ಮಾಡುವ ಜೊತೆಗೆ ರೈತರು ನೀಡಿದ ಹಣವನ್ನ ಮುಟ್ಟುಗೋಲು ಹಾಕಿಕೊಳ್ಳುತ್ತದೆ. ಒಂದು ವೇಳೆ 1.5 ಲೀಟರ್ಗಿಂತ ಕಡಿಮೆ ಹಾಲು ನೀಡಿದರೆ 10 ದಿನಗಳೊಳಗಾಗಿ ಬೇರೆ ಕತ್ತೆ ನೀಡಲಾಗುತ್ತದೆ. ರೈತರಿಗೆ ಪ್ರತಿ ಲೀಟರ್ ಕತ್ತೆ ಹಾಲಿಗೆ 2350 ರು ದರ ನಿಗದಿ ಮಾಡಲಾಗಿದೆ. ಪ್ರತಿ 10 ದಿನಕ್ಕೊಮ್ಮೆ ಹಾಲಿನ ಹಣ ಸಂದಾಯ ಮಾಡಲಾಗುತ್ತದೆ ಎಂದು ಅಗ್ರಿಮೆಂಟ್ ನಿಯಮಗಳಲ್ಲಿ ವಿವರಿಸಲಾಗಿದೆ. ಇನ್ನು ಈ ಕಂಪನಿ ಕತ್ತೆ ಹಾಲಿನ ಬೇಡಿಕೆ ಸೃಷ್ಟಿಗೆ ಅಸ್ತಮಾ ರೋಗಿಗಳಿಗೆ ಕತ್ತೆ ಹಾಲು ರಾಮಬಾಣವಾಗಿದೆ. ಔಷಧಿ ತಯಾರಿಕೆಗೂ ಕತ್ತೆ ಹಾಲು ಬಳಸಲಾಗುತ್ತಿದೆ. ಸೋಪ್, ಕ್ರೀಮ್ ಸೇರಿದಂತೆ ನಾನಾ ಉತ್ಪನ್ನಗಳಲ್ಲಿ ಕತ್ತೆ ಹಾಲನ್ನ ಬಳಸಲಾಗುತ್ತಿದೆ ಎಂದು ಕಂಪನಿಯವರು ರೈತರು ಹಾಗೂ ಸಾಗಾಣಿಕೆದಾರರನ್ನ ನಂಬಿಸುತ್ತಿದೆ. ಲಕ್ಷ ಲಕ್ಷ ಹಣ ಪಡೆದು ಅಗ್ರಿಮೆಂಟ್ ಮಾಡಿಕೊಂಡು ಕತ್ತೆ, ಫ್ರಿಡ್ಜ್, ಹಾಲಿನ ಶೇಖರಣೆ ಬಾಟಲ್ಗಳನ್ನ ಕಂಪನಿ ವತಿಯಿಂದ ನೀಡಲಾಗುತ್ತಿದೆ. ಸ್ಥಳೀಯವಾಗಿ ಒಂದು ಕತ್ತೆಯ ಬೆಲೆ 20,000ದಿಂದ 30,000 ರು ಇದೆ. ಆದರೆ 1 ಲಕ್ಷ ರುಗಳಿಗೆ ಒಂದು ಕತ್ತೆಯಂತೆ 3 ಕತ್ತೆಗಳನ್ನ ನೀಡುತ್ತಿರುವುದು ಅನುಮಾನ ಹುಟ್ಟಿಸುತ್ತಿದೆ. ಒಂದು ವೇಳೆ ಹಣ ಪಡೆದ ಕಂಪನಿ ಲಾಭ ಮಾಡಿಕೊಂಡು ಮುಚ್ಚಿಕೊಂಡು ಹೋದರೆ ರೈತರ ಗತಿ ಏನು? ಈ ಕಂಪನಿ ಮೋಸ ಮಾಡುವ ಕಂಪನಿಯಾಗಿದೆ. ಇಂಥ ಸಾಕಷ್ಟು ಮೋಸದ ಕಂಪನಿಗಳು ಬಂದು ಹೋಗಿವೆ. ಈ ಬಗ್ಗೆ ಸಮಗ್ರ ತನಿಖೆ ನಡೆಸಿ ರೈತರ ಹಣ ಮರಳಿ ಕೊಡಿಸಬೇಕು ಎಂದು ರೈತ ಸಂಘ ಮನವಿ ಮಾಡಿಕೊಂಡಿದ್ದಾರೆ.
ಗೊತ್ತಾಯ್ತಲ್ಲ ವೀಕ್ಷಕರೇ, ಕತ್ತೆ ಕಾಯೋದು ಎಷ್ಟು ದುಬಾರಿ ಅಂತ. ಮಾಹಿತಿಗಳಿಗೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.